Hi, welcome back. ಈ ವಿಡಿಯೋದಲ್ಲಿ ಸಣ್ಣ ಸಣ್ಣ ಗ್ಲಿಮ್ಸ್ ಹಾಕಿದ್ದೀನಿ. ಇದು ಅಕ್ಟೋಬರ್ ಫಸ್ಟ್ ಮತ್ತು ಸೆಕೆಂಡ್ ಇದು ವಿಡಿಯೋ ಮಿಕ್ಸ್ ಆಗಿ ಮಾಡಿದ್ದೀನಿ. ಹಾಗೆ ನಿಮಗೊಂದು ಪ್ಲೇಟಿಂಗ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ನಾನು ಬಾಳೆಹಣ್ಣಿನ ಲಡ್ಡು ಮಾಡಿದ್ದೆ ಒಂದು ಅಷ್ಟು ಕಾಂಪಿಟೇಷನ್ಗೆ. ಸೊ ಪ್ಲೇಟಿಂಗ್ ಮಾಡೋದು ಹೇಗೆ ಅಂತ ನಾನು ಇಲ್ಲಿ ತೋರಿಸಿದ್ದೀನಿ. ಕೋಕೋ ಪೌಡರ್ ತೊಗೊಂಡು ಒಂದು ಸ್ಪೂನ್ ತೊಗೊಂಡು ಈ ಥರ ಅದನ್ನು ಸೀವ್ ಮಾಡಿಬಿಟ್ಟು ಈ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದು ಕೆಲವು ಕಾಂಪಿಟೇಷನ್ಗೆಲ್ಲ ಪ್ಲೇಟಿಂಗ್ ಏನು ಕನ್ಸಿಡರ್ ಮಾಡ್ತಾರೆ. ಸೊ ಕೋಕೋ ಪೌಡರನ್ನೇ ನೀರು ಮಾಡಿಕೊಂಡು ಒಂದು ಸ್ವಲ್ಪ ಈ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡ್ಕೋಬೋದು. ಬಾಳೆಹಣ್ಣು ಲಡ್ಡಿದ್ದು ನಾನು ರೆಸಿಪಿ ಹಾಕಿಲ್ಲ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ, ಖಂಡಿತ ಅಪ್ಲೋಡ್ ಮಾಡ್ಬೋದು. ಸೊ ಯಾ ಈ ಥರ ಪ್ಲೇಟಿಂಗ್ ಮಾಡೋದು, ಈ ಥರ ನಾವು ಬೇರೆ ಬೇರೆ ಟೈಪ್ ಮಾಡ್ಬೋದು. ಇದ್ರ ಮೊದಲೇ ಒಂದು ಸತಿ ಪ್ಲೇಟಿಂಗ್ ತೋರಿಸಿದ್ದೆ ನಾನು. ಸೊ ಈ ಥರ ಪ್ಲೇಟಿಂಗ್ ಮಾಡ್ಬೋದು. ಇದನ್ನು ಈ ಥರ ಮಾಡಿಕೊಂಡು ಟೂತ್ ಪಿಕ್ ಅಥವಾ ಏನಾದರೂ ಕಡ್ಡಿ ತೊಗೊಂಡು, ಈಗ ಕೆಲವೊಂದು ರೆಸ್ಟೋರೆಂಟ್ಸಲ್ಲೆಲ್ಲ ಈ ಥರ ಮಾಡಿಬಿಟ್ಟು ಶೋಗೆ ಈ ಥರ ಇಟ್ಟಿರ್ತಾರೆ, ಅಥವಾ ನಾವೇನಾದರೂ ಆರ್ಡರ್ ಮಾಡಿದರೆ ಈ ಥರ ಪ್ಲೇಟಿಂಗ್ ಮಾಡಿನೇ ಸ್ವೀಟ್ಸ್ ಎಲ್ಲ ಬರುತ್ತೆ ನಮಗೆ. ಸೊ ಹಾಗೆ ನಾನು ಯಾವ ಥರ ಮಾಡ್ಬೋದು ಅಂತ ಒಂದು ಐಡಿಯಾ ಕೊಟ್ಟಿದ್ದೀನಿ. ಯಾವಾಗಲೂ ಈ ಥರ ಮಾಡ್ಕೊಳ್ಳಲ್ಲ, ಕಾಂಪಿಟೇಷನೆಲ್ಲ ಇದ್ದಾಗ ಮಾಡ್ಕೋತೀನಿ. Because daily ಫುಡ್ಡನ್ನು ಡಿಸೈನ್ ಮಾಡಿಕೊಂಡೆಲ್ಲ ನಾವು ತಿನ್ನೋದಿಲ್ಲ. ಕಾಂಪಿಟೇಷನಿಗೆ ಕೆಲವೊಂದು ಏನಾದರೂ ಇದ್ದರೆ, ಆ ಥರ ಸ್ಪೆಷಲ್ ಒಕೇಶನ್ ಇದ್ದರೆಲ್ಲ ಈ ಥರ ಮಾಡ್ಕೊಳ್ತೀನಿ ಅಷ್ಟೇ. ನಾನು ಈ ಥರ ಮಾಡಿಕೊಂಡು ಮಾಡ್ಕೊಳ್ಳೋದು. ಯಾ ಸೊ ನೀವು ನೋಡಿದ್ರಲ್ಲ, ಈ ಥರ ಟ್ರೈ ಮಾಡ್ಬೋದು. ಏನಾದರೂ ಯಾರಿಗಾದರೂ ಕಾಂಪಿಟೇಷನ್ ಇದ್ದರೆ, ಯಾರಾದರೂ ಏನು ಏನಾದರೂ ಪಾರ್ಟಿಸಿಪೇಟ್ ಮಾಡೋದಿದ್ದರೆ ಈ ಥರ ಮಾಡ್ಕೊಳ್ಬೋದು ಅಂತ ಒಂದು ಚಿಕ್ಕ ಐಡಿಯಾ ಅಷ್ಟೇ. ಈ ಥರ ಲಡ್ಡು, ಬಾಳೆಹಣ್ಣು ಲಡ್ಡು. ಸೊ ಈ ಥರ ಮಾಡಿದ್ದೀನಿ. ಪ್ಲೇಟಿಂಗ್ ನೋಡಿ ಈ ಥರ ಬಂದಿದೆ. ಸೊ ಚಿಕ್ಕ ಐಡಿಯಾ ನಿಮಗೆ ಅಷ್ಟೇ. ಫೋರ್ಕ್ ಫೋರ್ಕ್ ಇಟ್ಕೊಂಡು, ಫೋರ್ಕ್ ಸ್ಪೂನ್ ಇಟ್ಕೊಂಡು ಈ ಥರ ಮಾಡ್ಕೊಬೋದು. ಹಾಗೆ ಇದು ಅಕ್ಟೋಬರ್ ಸೆಕೆಂಡಿಗೆ ಇಲ್ಲಿ ನಾನು ರಜೆ ಇತ್ತಲ್ವ, ಸೊ ಇಡ್ಲಿ ಮಾಡಿದ್ದೆ. ಇಡ್ಲಿಗೆ ಸಾಂಬಾರು ಆ ಥರ ಮಾಡ್ಕೊಂಡಿದ್ದೆ.
ಸೊ ಬೆಳಗ್ಗೆ ಇಡ್ಲಿ ಸಾಂಬಾರು ತಿಂದಾಯಿತು. ಇವಾಗ ನಾನಿಲ್ಲಿ ಒಂದು ಹಸಿರು ಬೇಳೆ ಪಾಯಸ ಮಾಡೋಣ ಅಂತ ಅದನ್ನು ಹುರ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಹಸಿರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ.
ಆ್ಯಂಡ್ ನಾನು
ರೆಸಿಪಿ ತೋರಿಸ್ತೀನಿ ಇಲ್ವೋ ಗೊತ್ತಿಲ್ಲ, ನಾನು ಇದ್ರ ಮೊದಲೇ ಹಾಕಿರ್ಬೋದು. ಆ್ಯಕ್ಚುಲಿ ಏನಂದರೆ ಒಂದು ಕಾಂಪಿಟೇಷನ್ ಇದೆ ನವರಾತ್ರಿಗೆ, ಅದಕ್ಕೋಸ್ಕರ ಮಾಡ್ತಾ ಇರೋದು. ನವರಾತ್ರಿಗೆ ಒಂದು ಕಾಂಪಿಟೇಷನ್ ಇದೆ. ಸೊ ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ಮಾಡ್ತಾ ಇರೋದು. ಹಾಗಾಗಿ ಹಸಿರು ಬೇಳೆ ಪಾಯಸ ರೆಸಿಪಿ ತೋರಿಸ್ತೀನಿ ಇಲ್ವೋ ಗೊತ್ತಿಲ್ಲ, ಬಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಅದನ್ನು ಹುರ್ಕೋಬೇಕು, ಇದನ್ನು ಹಸಿರು ಬೇಳೆನ ಚೆನ್ನಾಗಿ ಹುರ್ಕೋಬೇಕು, ಹಾಗಾಗಿ ಮಾಡ್ತಾಯಿದ್ದೀನಿ ಇವತ್ತು. ನವರಾತ್ರಿಗೆ ಒಂಬತ್ತು ದಿನ ಒಂಬತ್ತು ಕಲರ್ ಸ್ಯಾರಿ ಉಟ್ಟು ಕಾಂಪಿಟೇಷನ್ ಆ ಥರ ಒಂದೊಂದು ದಿನ ಒಂದೊಂದು ನೈವೇದ್ಯ ಅಂತ. ಸೊ ಹಾಗಾಗಿ ಆ ದಿನ ಕೆಲವೊಂದು ದಿನ ನಂಗೆ ಟೈಮ್ ಇಲ್ಲದೆ ಇರೋದ್ರಿಂದ ಮೊದಲೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನಾನು.
ನೋಡಿ, ಇದು ಕೆಂಪಗಾಗುವವರೆಗೆ ಹುರ್ಕೋಬೇಕು, ಹೀಗೆ ಕೆಂಪಗಾಗಬೇಕು. ನಾನು ನಮ್ಮ ಕಡೆ ಮಾಡೋ ಹಾಗೆ ಮಾಡ್ತಾ ಇದ್ದೇನೆ. ಸೊ ಈ ಥರ ಹುರ್ಕೊಳ್ಬೇಕು ನಾವು. ಹುರ್ಕೊಂಡು ಕೆಂಪಗಾಗಬೇಕಿದು ಹೆಸರು ಬೇಳೆ. ನಾನು ಸ್ವಲ್ಪನೇ ಮಾಡ್ತಾ ಇರೋದು ಆ್ಯಕ್ಚುಲಿ.
ಹಾಗೆ ಊರಿಂದ ಅಮ್ಮ ಬರುವಾಗ ಲಿಂಬೆ ಹುಳಿ ಉಪ್ಪಿನಕಾಯಿ ಕೊಟ್ಟಿದ್ದರು, ಅದನ್ನು ನಾನು ಇಲ್ಲಿ ಬಾಟ್ಲಿಗೆ ಹಾಕಿಟ್ಟೆ. ಯಾಕಂತ ಹೇಳಿದರೆ ಪ್ಲ್ಯಾಸ್ಟಿಕಲ್ಲಿ ಉಪ್ಪು ಈ ಥರದ್ದು ಇದು ಮಾಡಿದರೆ ಅದು ಇಳ್ಕೊಳ್ಳುತ್ತಿಲ್ಲ, ಆದರೆ ಒಡೆಯುತ್ತೆ ಅದು ಪ್ಲಾಸ್ಟಿಕ್ ಬಾಟಲ್ಲು. ಸೊ ಅದನ್ನು ಜಾಸ್ತಿ ಉಪಯೋಗ ಮಾಡೋದು ಒಳ್ಳೆಯದಲ್ಲ. ಆದಷ್ಟು ನಾನು ಸ್ವಲ್ಪ ನ್ಯಾಚುರಲ್ ಆಗಿರೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಇದು ಹಲಸಿನ ತೊಳೆ ಕೂಡ ಅಷ್ಟೇ, ನಾವು ಉಪ್ಪಲ್ಲಿ ಹಾಕೊಳ್ಳೋದಿದ್ರೆ ಭರಣಿ ಆ ಥರದ್ರಲ್ಲಿ ಹಾಕಿಡೋದು. ಸೊ ಹಾಗಾಗಿ ಇನ್ನೊಂದಿಷ್ಟು ಉಳ್ಕೊಂಡಿದೆ, ಇನ್ನೊಂದು ಬಾಟ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ ಇಲ್ಲಿ ತೊಳೆದು. ಗ್ಲಾಸ್ ಬಾಟ್ಲಲ್ಲಿ ಹಾಕಿದರೆ ಚೆನ್ನಾಗಿರ್ತದೆ ಹಾಗೆ. ಸೊ ಇದು ಅಮ್ಮ ಕೊಟ್ಟು ಕಳಿಸಿದ್ರು, ಹಾಗಾಗಿ. ಸೊ ಇಷ್ಟ ಆಯಿತು ಕೆಲಸ ಇವತ್ತು.
ಸೊ ಎಸ್, ಸ್ವಲ್ಪ ಮೋಡ ಇತ್ತು, ಆದರೂ ಬಟ್ಟೆ ಒಣಗಕ್ಕೆ ಹಾಕಕ್ಕೆ ಬಂದಾಗಿತ್ತು. ಸೊ ಅದಾದಮೇಲೆ ನೆಕ್ಸ್ಟ್ ಏನು ಇಡ್ಲಿ ದೋಸೆ ಎಲ್ಲ ಮಾಡ್ಬೇಕಾದ್ರೆ ಎರಡು ದಿನಕ್ಕೆ ಹಿಟ್ಟು ಮಾಡಿ ಇಡ್ತೀನಿ ನಾನು. ಸೊ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಒಂದೇ ಟೈಪ್ ಮಾಡೋದಕ್ಕೆ ಸ್ವಲ್ಪ ಕ್ಯಾರೆಟ್ ಗೋಡಂಬಿ ಎಲ್ಲ ಇಟ್ಬಿಟ್ಟು ನೆಕ್ಸ್ಟ್ ಡೇ ಒಂದು ಸ್ವಲ್ಪ ಕಲರ್ಫುಲ್ ಆಗಿರಲಿ, ಟೇಸ್ಟಿ ಆಗಿರಲಿ, ಹಾಗೆ ಕ್ಯಾರೆಟ್ ಹೆಲ್ತಿಗೆ ಕೂಡ ಒಳ್ಳೆಯದು, ಆ ಥರ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಈ ಥರ ಮಾಡಿಕೊಂಡೆ. ಕ್ಯಾರೆಟ್ ಸ್ವಲ್ಪ ತುರಿದ್ಬಿಟ್ಟು ಸ್ಪ್ರಿಂಕಲ್ ಮಾಡಿಕೊಂಡು ಹಾಗೆ ಅದಕ್ಕೊಂದು ಚಟ್ನಿ ಮಾಡಿಕೊಂಡೆ. ಪ್ರೀವಿಯಸ್ ಡೇ ನಾನು ಸಾಂಬಾರು ಮಾಡಿದ್ದೆ, ಮಿಕ್ಸ್ಡ್ ವೆಜಿಟೇಬಲ್ ಹಾಕಿಬಿಟ್ಟು. ಸೊ ಇದೊಂದಷ್ಟು ಆಯಿತು. ಸೊ ಇಡ್ಲಿನೂ ರೆಡಿಯಾಗಿದೆ, ತುಂಬ ಸಾಫ್ಟಾಗಿ ಬಂದಿತ್ತು. ಸೊ ಇಡ್ಲಿ ದೋಸೆ ಎಲ್ಲ ಮಾಡ್ಬೇಕಾದ್ರೆ ಎರಡು ದಿನಕ್ಕೆ ಮಾ ಅಂದರೆ ಹಿಟ್ಟು ಎರಡು ದಿನಕ್ಕಾಗುವಷ್ಟು ಮಾಡಿದರೆ ಈಸಿ ಆಗುತ್ತೆ. ನೋಡಿ ಈ ಥರ ರೆಡಿಯಾಗಿದೆ. ಏನಂತಾರೆ, ಕ್ಯಾರೆಟ್ ಸ್ಪ್ರಿಂಕಲ್ ಮಾಡಿ ಈ ಥರ ರೆಡಿಯಾಗಿದೆ. ಚಟ್ನಿ ಮತ್ತು ಇಡ್ಲಿ ಒಂದಿನ, ಸಾಂಬಾರು ಮತ್ತು ಇಡ್ಲಿ. ಇದಾದಮೇಲೆ ಒಂದಷ್ಟು ಏನಂತಾರೆ ಮನೆ ಕೆಲಸಗಳಿರುತ್ತಲ್ವ, ನಾರ್ಮಲಾಗಿ ಪಾತ್ರೆ ತೊಳೆಯೋದು. ಅಕ್ಟೋಬರ್ ಸೆಕೆಂಡಿಗೆ ರಜೆ ಇದ್ದಿದ್ದರಿಂದ ಒಂದಷ್ಟು ಕೆಲಸ ಇತ್ತು ಬೆಳಗ್ಗೆ. ಸೊ ಒಂದಷ್ಟು ಇಡ್ಲಿ ಉಳ್ಕೊಂಡಿತ್ತು ಕೂಡ. ಹಾಗೆ ನಾನು ತರಕಾರಿ ತರಬೇಕಾದ್ರೆ ಹಸ್ಬೆಂಡು ಅಲಸಂಡೆ ತಂದಿದ್ರು, ಚೆನ್ನಾಗಿ ಸಿಕ್ಕಿತ್ತು ಒಂಥರ. ಸೊ ಅದರದ್ದು ಮಜ್ಜಿಗೆ ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ ರುಬ್ಬಿ ಎಲ್ಲ ಇಟ್ಕೊಂಡಿದ್ದೆ. ಅದಾದಮೇಲೆ ಒಂದು ಕಬೋರ್ಡ್ ಕ್ಲೀನ್ ಮಾಡೋಣ, ಒಂಥರ ಮೆಸ್ಸಿ ಆಗಿತ್ತು ಗ್ರೌಂಡ್ ಫ್ಲೋರಲ್ಲಿರೋದು ಕಬೋರ್ಡ್, ಸ್ವಲ್ಪ ಅದು ಇದು ಅಂತ. ಸೊ ಮೇಲ್ಗಡೆ ಹತ್ತಿ ಮಾಡೋದನ್ನೆಲ್ಲ ಹಸ್ಬೆಂಡ್ ಕ್ಲೀನ್ ಮಾಡ್ತಾಯಿದ್ರು. ಮೇಲ್ಗಡೆದ್ದು ಮೇಲ್ಗಡೆ ಇಡೋ ಅಂಥದ್ದೆಲ್ಲ ಹಸ್ಬೆಂಡ್ ಮಾಡ್ತಾಯಿದ್ರು ನನಗೆ. ಅಲ್ಲಿ ಸ್ಪ್ರೇ ಮಾಡಿ ಡಸ್ಟ್ಗಳು ತುಂಬ ತುಂಬಿರುತ್ತೆ, ಸೊ ಡಸ್ಟ್ ತುಂಬ ಫಾರ್ಮ್ ಆಗಿತ್ತು. ಸೊ ಅದೆಲ್ಲ ಒಂದು ಸತಿ ಕ್ಲಿಯರ್ ಮಾಡಿಕೊಂಡು ಎಲ್ಲ ಅಲ್ಲಲ್ಲೇ ಇತ್ತಲ್ವ. ಸೊ ಕೆಳಗಡೆ ಖಾಲಿ, ನಾವು ಮೇಲ್ಗಡೆ ಯೂಸ್ ಮಾಡೋದ್ರಿಂದ ಖಾಲಿನೇ, ಬಟ್ ಒಂದಷ್ಟಿತ್ತು. ಸೊ ಕೆಳಗಡೆ ಇರೋದೆಲ್ಲ ನಾನು ಕ್ಲೀನ್ ಮಾಡಿದೆ, ಮೇಲೆ ಹತ್ತಿ ಮಾಡೋದೆಲ್ಲ ಹಸ್ಬೆಂಡ್ ಮಾಡ್ತಾಯಿದ್ರು. ಸೊ ಒಂದಷ್ಟು ಕೋಲಿನ್ ಸ್ಪ್ರೇ ಮಾಡ್ತೀನಿ ನಾನು. ಕೋಲಿನ್ ಸ್ಪ್ರೇ ಮಾಡಿ, because ಇದೆಲ್ಲ ಹೇಗೆ ಅಂದರೆ ನಾವು ಒದ್ದೆ ಬಟ್ಟೆಯಲ್ಲಿ ಚಂಡಿ ಮಾಡ್ಕೊಂಡು ಮಾಡಿದರೆ ಸ್ವಲ್ಪ ಏನು ಕಿತ್ಕೊಂಬರುತ್ತೆ ಈ ಥರದ್ದೆಲ್ಲ. ಇವಾಗಿನ ಇಂಟೀರಿಯರ್ಸ್ ಎಲ್ಲ ಹಾಗೆ ಇರುತ್ತಲ್ವ, ಹಾಗಾಗಿ ಅದಾದಮೇಲೆ ಇದು ಮೇಲ್ಗಡೆ ಇಡೋದನ್ನೆಲ್ಲ ಇಟ್ಟಾಯಿತು. ಹಾಗೆ ಇದನ್ನು ಕ್ಲೀನ್ ಮಾಡ್ಕೊತಾ ಇದ್ವಿ. ಅದಾದಮೇಲೆ ಸ್ವಲ್ಪ ಡೈಲಿ ಪಾರ್ಕಿಂಗ್ ತೊಳೆಯೋದು ಅದೆಲ್ಲ ಇರುತ್ತೆ. ಅದಾದಮೇಲೆ ನಾನು ಎದುರುಗಡೆ ಮೆಣಸಿನ ಗಿಡ ಮತ್ತು ಏನಂತಾರೆ ಪಾರ್ಕಿ ಅದು ಧೂಳು ಬರುತ್ತೆ ಅಂತ ಮನೆ ಎದುರುಗಡೆ ನೀರು ಹಾಕ್ತೀನಿ. ಪ ಸೊ ನೀರು ಹಾಕ್ತಾಯಿದ್ದೆ. ವೀಡಿಯೋ ಮಾಡೋದಕ್ಕೆ ಹಸ್ಬೆಂಡಿದ್ದು ಹೆಲ್ಪ್ ತಗೊಂಡೆ ನಾನು. ಸೊ ಅದಾದಮೇಲೆ ಅಲ್ಲಿ ನೋಡಿ ಗ್ರೋ ಬ್ಯಾಗಲ್ಲಿ ಮೆಣಸು, ಪುದೀನ ಗಿಡ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೆ. ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಮಳೆ ಬಂದರೆ ಓಕೆ, ಮಳೆ ಬಂದಿಲ್ಲ ಅಂದರೆ ಧೂಳು ತುಂಬಾ ಇರುತ್ತೆ. ಹಾಗಾಗಿ ಇದು ನೋಡಿ ಕೊತ್ತಂಬರಿ ಸೊಪ್ಪು ಬಂದಿದೆ. ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಬೀಜನ ಹಾಫ್ ಹಾಫ್ ಮಾಡಿ, ಅರ್ಧ ಅರ್ಧ ಮಾಡಿ ಸ್ವಲ್ಪ ಜಜ್ಜಿ ಈ ಥರ ಹಾಕಿಬಿಟ್ರೆ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇಲ್ಲಿ ಬೆಂಗಳೂರು ವೆದರ್ಗೆ ಚೆನ್ನಾಗಿ ಬರುತ್ತೆ ಹೇಳಬೇಕು ಅಂದರೆ. ನೋಡಿ ಮೆಣಸಿನ್ಕಾಯಿ ಆಗಿದೆ ಇದರಲ್ಲಿ, ಮೆಣಸಿನ ಗಿಡದಲ್ಲಿ. ಸೊ ಇದಿಷ್ಟು ನನ್ನ ಏನಂತಾರೆ ಈ ವ್ಲಾಗ್. ಪ್ಲೇಟಿಂಗ್ ಮಾಡೋದೊಂದು ನಿಮಗೆ ಇನ್ಫಾರ್ಮೇಟಿವ್ ಆಗಿರೋ ಇರೋದು ಕೊಟ್ಟಿದ್ದೀನಿ. ಇದು ಪುದೀನ ಗಿಡ. ಸೊ ಹಾಗೆ ಒಂದಷ್ಟು ಹಾಕಿದ್ದೀನಿ. ಅದಾದಮೇಲೆ ಸಾಂಗ್ ಒಂದು ಹಾಡ್ತಾ ಇದ್ದೆ.
ದುರ್ಗತಿನಾಶಿನಿ ದುರ್ಗಾಂಬಿಕೆಯೇ ನಿನಗೆ ನಮೋ, ದುಷ್ಟರ ದಮನಿಸಿ ಶಿಷ್ಟರ ಪೊರೆಯುವ ಇಷ್ಟ ಪ್ರದಾಯಿನಿ ನಮೋ ನಮೋ. ನವರಾತ್ರಿ ಪರ್ವದ ಪೂಜೆಯ ಗುಂಬುವ ನವಶಕ್ತಿ ರೂಪಿಣಿ ನಮೋ ನಮೋ. ಮೊದಲನೇ ದಿನದೊಳು
ಇದು ನವರಾತ್ರಿಲಿ ಒಂಬತ್ತು ದಿನ ಒಂಬತ್ತು ಟೈಪಿದ ಹಾಡು ಹಾಡೋದಿತ್ತು. ಸೊ ಅದಕ್ಕೆ ಕಲರ್ ಕಲರ್ ಆಯಾದಿಂದ ಕಲರ್ ಹಾಡು ಹಾಕೋದಿತ್ತು. ಹಾಡನ್ನು ಪ್ರಾಕ್ಟೀಸ್ ಮಾಡಿಕೊಂಡು ಹಾಡ್ತಾ ಇದ್ದೆ. ಹಾಗೆ ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೆ. ಕಡಲೆ ಹಿಟ್ಟು ಮತ್ತು ಅರಿಶಿನ ಪುಡಿ ಮನೆಯಲ್ಲೇ ಮಾಡಿರೋವಂಥದ್ದು. ಸೊ ಅದನ್ನು ನಾನು ಹಾಕ್ಕೊಳ್ತಾ ಇದ್ದೆ ಮುಖಕ್ಕೆ. ಸ್ಕಿನ್ ಕೇರ್ ಮಾಡ್ತೀನಿ. ಸೊ ವೀಡಿಯೋ ಮಾಡೋಕ್ಕೆ ಹಸ್ಬೆಂಡ್ ಹೆಲ್ಪ್ ಮಾಡ್ತಾರೆ. ಒಂದೊಂದು ಸತಿ ಸ್ಟ್ಯಾಂಡಲ್ಲಿಟ್ಟು ಮಾಡ್ತೀನಿ ಕ್ಯಾಮ್ರಾ ಮೂವ್ ಮಾಡಿಕೊಂಡು. ಒಂದೊಂದು ಸತಿ ನಾ ಹಸ್ಬೆಂಡ್ ಫ್ರೀ ಇದ್ದಾಗ ಅವರು ಹೆಲ್ಪ್ ಮಾಡ್ತಾರೆ. ಸೊ ಸ್ಕಿನ್ ಕೇರ್ ಮಾಡ್ಕೊಳ್ತಾ ಇದ್ದೆ. ಅದೇ ಅರಿಶಿನ ಮತ್ತು ಕಡಲೆ ಹಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೆ.
ಇದು ದಾಳಿಂಬೆ ಓಡಿಂದು ಸಿಪ್ ದಾಳಿಂಬೆ ಹಣ್ಣಿನ ಸಿಪ್ಪೆ. ಇದು ಒಣಗಿಸಿ ಇಟ್ಟರೆ ಇದನ್ನು ತಂಬುಳಿ ಮಾಡ್ಬೋದು, ನಮ್ಮ ಕಡೆ ಎಲ್ಲ ಮಾಡ್ತಾರೆ. ಸೊ ಹಾಗಾಗಿ ನಾನು ಇದನ್ನು ಹಣ್ಣು ಕಟ್ ಮಾಡಿ ಹಣ್ಣು ತಿಂದಮೇಲೆ ಇದು ಇದು ಡ್ರೈ ಎಲ್ಲ ಹೊರಗಡೆ ಸ್ವಲ್ಪ ಧೂಳು, ಹಾಗಾಗಿ ಒಳಗಡೆನೆ ನಾನು ಡ್ರೈಗೆ ಒಣಗಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ದಿನ ಸ್ವಲ್ಪ ಅಂದರೆ ಚಂಡಿ ಪಸೆ ಹೋದ್ಮೇಲೆ ಬಿಸಿಲಿಗಿಡೋಣ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿದ್ದೀನಿ. ದಾಳಿಂಬೆ ಓಡು ಅಂದರೆ ಸಿಪ್ಪೆಗೆ ನಾವು ದಾಳಿಂಬೆ ಓಡು ಅಂತ ಹೇಳ್ತೀವಿ. ದಾಳಿಂಬೆ ಓಡಿದ್ದು ತಂಬುಳಿ ಮಾಡ್ಬೋದು, ತುಂಬ ಒಳ್ಳೆಯದು. ಹಾಗಾಗಿ ನಾನು ತೆಗೆದಿಡ್ತಾ ಇದ್ದೀನಿ. ಫ್ರೆಶ್ ಇತ್ತು ಹಾಗಾಗಿ ತೆಗೆದಿಡ್ತಾ ಇದ್ದೀನಿ. ಎಲ್ಲನೂ ಕೆಲವೊಂದು ಯೂಸ್ ಮಾಡೋಕ್ಕೆ ಆಗಲ್ಲ.
ಸೊ ಎಸ್, ಅದಾದಮೇಲೆ ನನ್ನ ಡೈಲಿ ರೂಟೀನ್ ಮಲಗೋ ಹೊತ್ತಿಗೆ ನಾನೊಂದಷ್ಟು ಡೈರಿ ನಾಳೆ ಮಾಡಬೇಕಾಗಿರೋ ಕೆಲಸ ಅಥವಾ ಏನಾದರೂ ಆ ದಿನ ಸ್ಪೆಷಲಾಗಿ ಆಗಿದ್ದರೆ ಅಥವಾ it's just a normal day ಅಂತ ನಾನು ಡೈರಿ ಬರಿತೀನಿ. ಸೊ ಡೈರಿ ಬರೆದ್ಬಿಟ್ಟು ನಾನು ಇಟ್ಕೊತೀನಿ. ಸೊ ಮಲ್ಗೋ ಹೊತ್ತಿಗೆ ಆ ದಿನ ಏನೇನು ಆಯಿತು ಅದಷ್ಟನ್ನು ಬರೆದು ಇಟ್ಕೋತೀನಿ. ನಮಗೊಂದು ಮೆಮೊರಿ ಕೂಡ ಆಗಿರುತ್ತೆ. ನಾನು ಸ್ಮೃತಿ ಅಂತ ಈ ಹೆಸರನ್ನ, ಸ್ಮೃತಿ ಅಂದರೆ ಸಂಸ್ಕೃತದಲ್ಲಿ ಮೆಮೊರೀಸ್ ಅಂತ. ಸೊ ಹಸ ಹೆಸರನ್ನ ನನಗೆ ಹಸ್ಬೆಂಡ್ ಸಜೆಸ್ಟ್ ಮಾಡಿದ್ದು ಸೊ ಡೈರಿಗೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕೋದು ಟ್ರೈ ಮಾಡ್ತೀನಿ. Thank you so much. See you in the next video. Bye bye, take care.